ಎರಡನೇ ತಾರೀಕು ಫೆಬ್ರವರಿ ಏನು ಹಮ್ಮಿಕೊಂಡಿದ್ವೋ ನಾವು ಗುದ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಗುರುಗಳ ಸಮ್ಮುಖದಲ್ಲಿ ಎಲ್ಲ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಬರುವ ವರ್ಷದ ಮೊದಲನೇ ಜನವರಿ ಒಳಗಡೆ, ಅಂದರೆ ಜನವರಿ ನೆಕ್ಸ್ಟ್ ಜಾತ್ರೆ ಒಳಗಡೆ ಈ ದೇವಸ್ಥಾನನ ಕಂಪ್ಲೀಟ್ ಮಾಡಲಿಕ್ಕೆ ಇಲ್ಲಿರೋ ನೆರೆದಿರೋ ಭಕ್ತಾದಿಗಳು ಮತ್ತು ಈ ತಾಯಿ ಭಕ್ತ ಭಕ್ತರೆಲ್ಲರೂ ಸಂಕಲ್ಪ ಮಾಡಿದ್ದಾರೆ.
ಶ್ರೀ ರೇಣುಕ ಯಲ್ಲಮ್ಮ ದೇವಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲು ಈ ದಿನ ಅಡಿಗಲ್ಲು ಪೂಜೆಯನ್ನು ಗುಮ್ಲಾಪುರ ಮಠದ ಸ್ವಾಮೀಜಿಗಳು, ನಾಗಲಾಪುರ ಮಠದ ಸ್ವಾಮೀಜಿಗಳು ಹಾಗೂ ಈ ದೇಗುಲದ ವಂಶಸ್ಥರು ಎಲ್ಲರೂ ಸೇರಿ ಈ ದಿನ ಅಡಿಗಲ್ಲನ್ನು ಪೂಜೆಯಾಗಿದೆ.
ಶ್ರೀ ಯಲ್ಲಮ್ಮ ದೇವಿ ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿ ಟ್ರಸ್ಟ್ನ ವತಿಯಿಂದ ನೆರವೇರಿಸಿದಂತಹ ಗುದ್ದಲಿ ಪೂಜೆ ಕಾರ್ಯಕ್ರಮ, ಯಲ್ಲಮ್ಮ ದೇವಿಯ ಒಂದು ಕಾರ್ಯಕ್ರಮ ದೇವಾಲಯವನ್ನ ಜೀರ್ಣೋದ್ಧಾರ ಪುನರ್ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರ್ತಕ್ಕಂತಹ ಎಲ್ಲ ಭಕ್ತ ಮಹಾಶಯರಿಗೆ ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ದೇವಸ್ಥಾನವನ್ನು ಕಟ್ಟಲು ತಮ್ಮ ಕೈಲಾದಷ್ಟು ಧನ ಕನಕ ವಸ್ತು ವಾಹನ ಏನಿದ್ರೂ ಅಷ್ಟೇ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಸುತ್ತಮುತ್ತ ಗ್ರಾಮಸ್ಥರು ಭಕ್ತಾದಿಗಳಲ್ಲಿ ವಿನಂತಿಸಿಕೊಂಡು ಈ ಮಂಡಳಿಯ ಪರವಾಗಿ ವಿನಂತಿಸ್ಕೊಳ್ತಾ ಇದ್ವಿ.
ಮಹಾನ್ ಸ್ವಾಮೀಜಿಗಳ ಸಮ್ಮುಖದಲ್ಲಿ ನಡೆದಿರ್ತಕ್ಕಂತಹ ಈ ಒಂದು ಭೂಮಿ ಪೂಜೆಯು ನಿರ್ವಿಘ್ನವಾಗಿ ನಡೀತಾ ಇದೆ. ದೇವಾಲಯ ಕಾರ್ಯ ಮನೆ ದೇವಸ್ಥಾನ ಅರಿವಿನಾಗಿ ಈ ಭಾಗದ ಪರವಾಗಿ ಎಲ್ಲ ಭಕ್ತ ಮಹೇಶ್ವರಿಯ ಪರವಾಗಿ ಇರ್ತಕ್ಕಂಥ ಶ್ರೀ ಹರೀಶ್ ಯಾರಣ್ಣ ಪರವಾಗಿ ತಿಳಿಸ್ತೇವೆ, ಆಗಮಿಸಬೇಕು ಅಂತ ಕೇಳ್ಕೊಳ್ತೇವೆ.
ಮಧುವಣ್ಣ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು, ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. ಈ ಒಂದು ಸುಸಂದರ್ಭದಲ್ಲಿ ನಿಜವಾಗ್ಲೂ ನೆನೆಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳವರ ವಂಶಸ್ಥರು ಹಾಗೂ ಮತ್ತು ಮುಖ್ಯವಾಗಿ ಅವರ ಕುಟುಂಬ ವರ್ಗದವರು ನೀಡ್ತಾ ಇದ್ದಾರೆ. ತಾವೆಲ್ಲ ಚಪ್ಪಾಳೆಯನ್ನ ತಟ್ಟುವುದರ ಮುಖೇನ ಅವರಿಗೆ ಆ ಪ್ರೋತ್ಸಾಹಿಸಬೇಕು. ಅದೇ ರೀತಿಯಾಗಿ ಅವನ್ನ ನಡಿಬೇಕು ಅಂದ್ರೆ ಸುದರ್ಶನ ಅವರಿಗೆ, ಸುಧಾಕರ್ ಅವರಿಗೆ ತುಂಬ ಹೃದಯದ ಸುಂದರವಾಗಿ ಮೂಡ್ ಬರ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಸಹ ಮತ್ತಷ್ಟು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೇನೆ. ವೆಂಕಟಸ್ವಾಮಿ ರೆಡ್ಡಿ ಅಣ್ಣ ಅವರು ದಯವಿಟ್ಟು ವೇದಿಕೆಯ ಮೇಲೆ ಆಗಮಿಸ.
ದೇವಿಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಸುಮಾರು ಎರಡು ವರ್ಷಗಳಿಂದ ಕಲ್ಲಿನ ಕೆತ್ತನೆ ಕೆಲಸ ನಡೀತಾ ಇತ್ತು. ಇವತ್ತು ನಮ್ಮ ಕನಕಪೀಠದ ಗುರುಗಳು ವೇಮಾನಂದ ಶ್ರೀಗಳು, ಅದೇ ರೀತಿ ಗುಮ್ಳಾಪುರದ ಶ್ರೀಗಳು ಶಿವಣ್ಣವರು ಎಲ್ಲ ಬಂದು ಅವರ ಅಮೃತ ಹಸ್ತದಿಂದ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ.
ಮಾಸ್ತನಹಳ್ಳಿ ಶಿವಣ್ಣ ಅವರು ಇದೊಂದು ಏನೇ ಕಾರ್ಯಕ್ರಮ ಆದ್ರೂ ಸಹ ಕಾರ್ಯಕರ್ತರಾಗಿ ಇಲ್ಲಿ ಭಕ್ತರಾಗಿ ಶ್ರಮಿಸ್ತಾರೆ.
ಇನ್ನೊಂದು ವರ್ಷದೊಳಗಡೆ ದೇವಸ್ಥಾನವನ್ನು ಪೂರ್ಣಗೊಳಿಸಿ ನಾವು ಜಾತ್ರೆಯನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಅದಕ್ಕೆ ಜನಗಳು ಕೂಡ ಹೆಚ್ಚಿನ ಉತ್ಸ ಉತ್ಸಾಹದಿಂದ ತನ್ನ ತನು ಮನವನ್ನು ಕೊಟ್ಟು ದೇವಸ್ಥಾನಕ್ಕೆ ಕಟ್ಟಲಿಕ್ಕೆ ಸಹಕರಿಸ್ತಾ ಇದ್ದಾರೆ. ಭಕ್ತಾದಿಗಳು ಏನು ತಮ್ಮಲ್ಲಿ ಕೈಯಲ್ಲಾದಂಥ ಸಹಾಯನ ಮಾಡಿ ಇನ್ನೊಂದು ವರ್ಷದೊಳಗಡೆ ಪುನರ್ ಪ್ರತಿಷ್ಠಾಪನೆ ಮಾಡಿ ಜಾತ್ರೆ ಮಾಡಬೇಕು ಅಂದ್ಕೊಂಡು ಏನು ಸಂಕಲ್ಪ ಮಾಡಿದೀವೋ ಅದು ನೆರವೇರಲಿಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ದೇವಿ ದೇವಿಯ ಆಶೀರ್ವಾದ ಎಲ್ಲರಿಗೂ, ತಾಯಿಯ ಆಶೀರ್ವಾದ ಇರಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲು ಈ ದಿನ ಅಡಿಗಲ್ಲು ಪೂಜೆಯನ್ನು ಗುಮ್ಲಾಪುರ ಮಠದ ಸ್ವಾಮೀಜಿಗಳು, ನಾಗಲಾಪುರ ಮಠದ ಸ್ವಾಮೀಜಿಗಳು ಹಾಗೂ ಈ ದೇಗುಲದ ವಂಶಸ್ಥರು ಎಲ್ಲರೂ ಸೇರಿ ಈ ದಿನ ಅಡಿಗಲನ್ನು ಪೂಜೆಯಾಗಿದೆ. ಈ ದೇಗುಲವನ್ನು ಮುಂದಿನ ವರ್ಷ ಜಾತ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಒಳಗಡೆ ದೇಗುಲವನ್ನು ನಿರ್ಮಿಸಿ ಮತ್ತೆ ಜಾತ್ರಾ ಮಹೋತ್ಸವ ನಡೆಸಬೇಕು ಅಂತ ನಮ್ಮ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿಜ್ಞೆ ಮಾಡ್ಕೊಂಡಿದ್ದೀವಿ. ಈ ಪ್ರತಿಜ್ಞತೆಗೆ ಈ ದೇವಿಯ ಸುತ್ತ ಒಂಬತ್ತು ಹಳ್ಳಿಗಳ ಎಲ್ಲ ಭಕ್ತರು ಹಾಗೂ ಅನೇಕ ಗ್ರಾಮಗಳಲ್ಲಿ ಎಲ್ಲಮ್ಮ ಭಕ್ತರು ಇರೋದ್ರಿಂದ ಎಲ್ಲರೂ ಸಹ ಈ ದೇಗುಲಕ್ಕೆ ಬಂದು ದೇವಿಯ ಕೃಪೆಗೆ ಪಾತ್ರರಾಗಿ ಸಹಾಯವನ್ನು ಹಸ್ತವನ್ನು ಮಾಡಿ ಎಲ್ಲರೂ ಕೈ ಜೋಡಿಸಿ ದೇಗುಲವನ್ನು ಅಭಿವೃದ್ಧಿಪಡಿಸಿ ಈ ಪ್ರಸಿದ್ಧಿ ಸ್ಥಳವನ್ನು ಹೆಸರುವಾಸಿಯಾಗಿ ಮಾಡಬೇಕು ಅಂತೇಳಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ.
ತಾಯಿ ಎಲ್ಲಮ್ಮ ಕೃಪೆ ತಮ್ಮೆಲ್ಲರ ಮೇಲೂ ಇರಲಿ. ಮತ್ತೆ ಇವತ್ತು ಈ ಇಪ್ಪತ್ತೆರಡನೇ ತಾರೀಕು ಫೆಬ್ರವರಿ ಏನು ಹಮ್ಮಿಕೊಂಡಿದ್ವೋ ನಾವು ಗುದ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಗುರುಗಳ ಸಮ್ಮುಖದಲ್ಲಿ ಎಲ್ಲ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಬರುವ ವರ್ಷದ ಆ, ಮೊದಲನೇ ಜನವರಿ ಒಳಗಡೆ, ಅಂದ್ರೆ ಜನವರಿ ನೆಕ್ಸ್ಟ್ ಜಾತ್ರೆ ಒಳಗಡೆ ಈ ದೇವಸ್ಥಾನನ ಕಂಪ್ಲೀಟ್ ಮಾಡಲಿಕ್ಕೆ ಇಲ್ಲಿರೋ ನೆರೆದಿರೋ ಭಕ್ತಾದಿಗಳು ಮತ್ತೆ ಈ ತಾಯಿ ಭಕ್ತ ಭಕ್ತರೆಲ್ಲರೂ ಸಂಕಲ್ಪ ಮಾಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ನಾವು ಬರೋ ವರ್ಷದಲ್ಲಿ ಇದನ್ನ ದೇವಸ್ಥಾನನ ಸ- ಸಂಪೂರ್ಣ ಮಾಡೋಣ ಅಂತ ಹೇಳ್ಬಿಟ್ಟು, ಮತ್ತೆ ಈ ಗುರುಗಳೆಲ್ಲ ಇವತ್ತು ಅದೇ ಆ, ವಚನ ಆಶೀರ್ವಚನ ಮಾಡಿದ್ದಾರೆ. ಅದೇ ರೀತಿ ನಾವು ಮಾಡ್ತೀವಿ ಅಂತ ಸಂಕಲ್ಪ ತೊಟ್ಟು ನಾವೆಲ್ಲ ಟ್ರಸ್ಟ್ನ ವತಿಯಿಂದ ಮತ್ತೆ ವಂಶಸ್ಥರ ವತಿಯಿಂದ ಮತ್ತೆ ಇಲ್ಲಿ ಸುತ್ತಮುತ್ತ ಆ, ಗ್ರಾಮದ ಜನಗಳ ಮತ್ತೆ ಈ ತಾಯಿಯ ಸ- ಲಕ್ಷಾಂತರ ಜನ ಭಕ್ತರ ನೆರವಿನಿಂದ ಇಲ್ಲಿ ಇದನ್ನು ಮುಗಿಸ್ತೀವಿ ಈ ಸಾರಿ ಆ, ಬರೋ ವರ್ಷದಲ್ಲಿ. ಇದಕ್ಕೆಲ್ಲ ನಾನು ಕೈ ಜೋಡಿಸಿ ಎಲ್ಲರೂ ಜೊತೆಗೂಡಿ ಬನ್ನಿ, ಜೊತೆಲಿ ಈ ಕೆಲಸ ಮುಗಿಸೋಣ. ತಾಯಿ ಆ, ಒಂದು ಗುಡಿ ಕಟ್ಟಲಿಕ್ಕೆ ಎಲ್ಲ ಸಂಕಲ್ಪ ತಟ್ಟು ಆ, ಕೊಟ್ಟು ಮಾಡೋಣ. ಧ- ಧನ್ಯವಾದಗಳು. Thank you.
Shri Yellamma Devi ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿ ಟ್ರಸ್ಟ್ನ ವತಿಯಿಂದ ನೆರವೇರಿಸಿದಂತಹ ಗುದ್ದಲಿ ಪೂಜೆ ಕಾರ್ಯಕ್ರಮ, ಯಲ್ಲಮ್ಮ ದೇವಿಯ ಒಂದು ಕಾರ್ಯಕ್ರಮ ದೇವಾಲಯವನ್ನ ಜೀರ್ಣೋದ್ಧಾರ ಪುನರ್ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರ್ತಕ್ಕಂತಹ ಎಲ್ಲ ಭಕ್ತ ಮಹಾಶಯರಿಗೆ ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೂ ಇಲ್ಲಿ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಲ್ಲಿ ನನ್ನ ಒಂದು ಮನವಿ, ಅದ್ಭುತವಾದಂತಹ ಒಂದು ಆ ಕಾರ್ಯದಲ್ಲಿ ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ತೊಡಗಿದ್ದಾರೆ. ಕೇವಲ ದೇವಸ್ಥಾನ ಒಂದಲ್ಲ, ಅನಾಥಾಶ್ರಮ ಇರಬೇಕು, ವೃದ್ಧಾಶ್ರಮ ಇರಬೇಕು, ಒಂದು ಸಮುದಾಯ ಭವನ ಇರಬೇಕು, ರಂಗಮಂದಿರ ಇರಬೇಕು, ಆಗ ದೇವಾಲಯ ಇರಬೇಕು, ಗೋಶಾಲೆಯೂ ಸಹ ಇರಬೇಕು ಅಂತ ಏನು ಸನಾತನ ಧರ್ಮದ ಪದ್ಧತಿಯಂತೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮಗಳ ಒಂದು ತನುಮನ ಧನವನ್ನ ಅರ್ಪಣೆ ಮಾಡಿ ಭಕ್ತಿಯಲ್ಲಿ ತಾವೂ ಸಹ ಮೊಳಗಬೇಕು ಅಂತ ತಮ್ಮಲ್ಲಿ ನಾನು ತುಂಬ ಹೃದಯದಿಂದ ಮನವಿಯನ್ನ ಮಾಡ್ಕೊಳ್ತೇನೆ.
ಯಲ್ಲಮ್ಮ ದೇವಿ ಹಾಗೂ ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿ ಸೇವಾ ಟ್ರಸ್ಟ್ನ ವತಿಯಿಂದ ಭೂಮಿ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಸಕಾಲದಲ್ಲಿ ಭಕ್ತಾದಿಗಳು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕೆ ಮೊದಲಿಗೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ದೇವಸ್ಥಾನವನ್ನು ಕಟ್ಟಲು ತಮ್ಮ ಕೈಲಾದಷ್ಟು ಧನ, ಕನಕ, ವಸ್ತು, ವಾಹನ ಏನಿದ್ರೂ ಅಷ್ಟೇ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಸುತ್ತಮುತ್ತ ಗ್ರಾಮಸ್ಥರು ಭಕ್ತಾದಿಗಳಲ್ಲಿ ವಿನಂತಿಸಿಕೊಂಡು ಈ ಮಂಡಳಿಯ ಪರವಾಗಿ ವಿನಂತಿಸ್ಕೊಳ್ತಾ ಇದ್ವಿ.
ನಮ್ಮ ಮನೆ ದೇವರು. ನಾವು ವರ್ಷಕ್ಕೊಂದ್ಸಲ ಎರಡು ಸಲ ಬರ್ತಾ ಇದ್ವಿ. ನಾನು ಚಿಕ್ಕ ವಯಸ್ಸಿನಲ್ಲಿ ಇಲ್ಲಿ ಭಾಳಷ್ಟು ಕಾಲ ಕಳೆದಿದ್ದೀನಿ ದೇವಸ್ಥಾನ ಸುತ್ತು. ಅದಕ್ಕೋಸ್ಕರ ಇವತ್ತು ಈ ಪೂಜೆಗೆ ಬಂದಿದ್ದೀನಿ. ಇದನ್ನು ಟ್ರಸ್ಟ್ ಮಾಡಿ ಇದನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳ್ತಾ ಇದ್ರು. ಭಾಳ ಒಳ್ಳೆಯ ವಿಷಯ. ಟ್ರಸ್ಟ್ನವ್ರಿಗೆ, ಈ ದೇವಸ್ಥಾನದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ಗ್ರಾಮದಲ್ಲಿ ರೇಣುಕಾ ಯಲ್ಲಮ್ಮ ಅವರ ದೇವಸ್ಥಾನ ಗುದ್ದಲಿ ಪೂಜೆ ನಡೆದಿದೆ. ಸುಮಾರು ನಾವು ಆನೇಕಲ್ ಭಾಗದಲ್ಲಿ ಸುಮಾರು ಮನೆಗಳ ಮನೆ ದೇವರು ಆಗಿರುತ್ತದೆ. ಈಗ ನಮ್ಮ ಮನೆ ದೇವರು ಕೂಡ ಇದೇ ಆಗಿರೋದ್ರಿಂದ ದೇವರು ತುಂಬ ದೊಡ್ಡದಾಗಿ ವಿಜಯ ಕಟ್ಟೋದಕ್ಕೆ ಎಲ್ಲ ಜನ ಸಹಾಯ ಮಾಡಬೇಕು. ಅದರಲ್ಲಿ ನಮ್ಮದು ಕೂಡ ಸಹಕಾರ ಇರುತ್ತೆ ಅಂತ ಭಗವಂತ ತಾಯಿ ರೇಣುಕಾ ಯಲ್ಲಮ್ಮ ದೇವಿ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ, ತುಂಬ ದೊಡ್ಡದಾಗಿ ದೇವಸ್ಥಾನ ನಿರ್ಮಾಣ ಆಗಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.